ನಮ್ಮ ಕನ್ನಡದವರಲ್ಲ ಅಂತ ಹೇಳಿ. ಹುಟ್ಟೂರಲ್ಲಿ ಬಿ.ಸರೋಜಾದೇವಿಯವರ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗುತ್ತೆ. ತಾಯಿ ಸಮಾಧಿಯ ಪಕ್ಕದಲ್ಲಿಯೇ ಅಂತ್ಯಕ್ರಿಯೆಯನ್ನ ಮಾಡುವ ಸಾಧ್ಯತೆ ಇದೆ. ಹುಟ್ಟೂರು ದಶವಾರದಲ್ಲಿರುವಂತಹ ಸರೋಜಾದೇವಿಯವರ ಜಮೀನು, ಮೂರು ಎಕರೆ ಜಮೀನು ಹೊಂದಿರುವಂತಹ ಸರೋಜಾದೇವಿಯವರು ತಾಯಿ ರುದ್ರಮ್ಮರ ಸಮಾಧಿ ಪಕ್ಕದಲ್ಲೇ ಅಂತ್ಯಕ್ರಿಯೆಗೆ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಾಗ್ತಾ ಇದೆ. ಅಂತ್ಯಕ್ರಿಯೆ ಸ್ಥಳ ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ ಪೊಲೀಸರು. ಹುಟ್ಟೂರಲ್ಲಿ ಬಿ.ಸರೋಜಾದೇವಿಯವರ ಅಂತ್ಯಕ್ರಿಯೆಯನ್ನ ಮಾಡಲಾಗತ್ತೆ. ಒಕ್ಕಲ ಸಮುದಾಯ ಒಕ್ಕಲಿಗ ಸಮುದಾಯ ರೀತಿಯಲ್ಲೇ ವಿಧಿವಿಧಾನವನ್ನ ಮಾಡಲಾಗತ್ತೆ ಅಂತ ಹೇಳಿ ಅವರ ಮಗ ಈಗಷ್ಟೇ ಹೇಳಿಕೆಯನ್ನ ಕೂಡ ಕೊಟ್ಟರು. ಮತ್ತೆ ನೋಡಿ, ತಾಯಿ ಜೊತೆ ಸರೋಜಾದೇವಿಯವರು ಒಳ್ಳೆ ಬಾಂಧವ್ಯವನ್ನ ಕೂಡ ಇಟ್ಕೊಂಡಿದ್ರು. ಅಂದರೆ ತಾಯಿಯನ್ನ ಬಿಟ್ಟು ಮಗಳು ಇರ್ತಾ ಇರಲಿಲ್ಲ, ಮಗಳನ್ನ ಬಿಟ್ಟು ತಾಯಿಯೂ ಇರ್ತಾ ಇರಲಿಲ್ಲ ಅನ್ನುವಂತಹ ಮಾತುಗಳನ್ನು ಕೂಡ ನಾವು ಕೇಳ್ಪಟ್ಟಿದ್ದೇವೆ.
ಬಹುಭಾಷಾ ನಟಿ ಬಿ.ಸರೋಜಾದೇವಿ ನಿಧನ ಹಿನ್ನೆಲೆಯಲ್ಲಿ ಸದ್ಯ ಹುಟ್ಟೂರಿನಲ್ಲಿ ಅಂತ್ಯಕ್ರಿಯೆ ನಡೆಯುತ್ತೆ ಅನ್ನೋದು ಕೂಡ ಕುಟುಂಬಸ್ಥರು ಈಗ ಸ್ಪಷ್ಟಪಡಿಸಿರುವಂತದ್ದು. ಸದ್ಯ ನಾವೀಗ ಏನು ಚನ್ನಪಟ್ಟಣ ತಾಲೂಕಿನ ದಶವಾರ ಗ್ರಾಮದಲ್ಲಿ ಬಿ.ಸರೋಜಾದೇವಿಯರ ಮಾಲೀಕತ್ವದ ಜಮೀನ್ ಬಳಿ ನಾವಿದ್ದೇವೆ. ಸದ್ಯ ಈಗ ನೋಡ್ತಾ ಇರ್ಬೋದು, ಈ ಒಂದು ಜಮೀನು ಬಿ.ಸರೋಜಾದೇವಿಯರಿಗೆ ಸೇರಲ್ಪಡುವಂತ ಒಂದು ಜಮೀನು. ಅವರ ತಾಯಿ ಸಮಾಧಿ ಕೂಡ ಈ ಜಮೀನಿನಲ್ಲಿ ಅಂತ್ಯಕ್ರಿಯೆಯನ್ನ ಮಾಡಿದ್ರು. ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಅವರ ಅಂತ್ಯಕ್ರಿಯೆ, ಅಂದ್ರೆ ಬಿ.ಸರೋಜಾದೇವಿ ತಾಯಿಯವರ ಅಂತ್ಯಕ್ರಿಯೆ ಕೂಡ ಇದೇ ಸ್ಥಳದಲ್ಲಿ ಮಾಡಿದ್ದಾರೆ. ತಾಯಿಯ ಸಮಾಧಿ ಪಕ್ಕದಲ್ಲೇ ಇದೀಗ ಬಿ.ಸರೋಜಾದೇವಿಯರ ಅಂತ್ಯಕ್ರಿಯೆ ಕೂಡ ಮಾಡ್ತಾರೆ ಅನ್ನೋದು ಕೂಡ ಕುಟುಂಬಸ್ಥರ ಮೂಲಗಳಿಂದ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಸುಮಾರು ಮೂರು ಎಕರೆಗೂ ಅಧಿಕ ಹೆಚ್ಚು ಜಮೀನನ್ನು ಹೊಂದಿರುವಂತಹ ಬಿ.ಸರೋಜಾದೇವಿಯರ ಈ ಒಂದು ಜಮೀನು ಚನ್ನಪಟ್ಟಣ ತಾಲೂಕಿನ ದಶವಾರ ಗ್ರಾಮದಲ್ಲಿದೆ. ಈ ದಶವಾರ ಗ್ರಾಮದಲ್ಲಿ ಅವರ ಅಂತ್ಯಕ್ರಿಯೆ ಮಾಡಬೇಕು ಅನ್ನೋದು ಕೂಡ ಆ ಕುಟುಂಬಸ್ಥರು ಅವರ ಅಭಿಲಾಷೆಯನ್ನು ಹೊಂದಿರುವ ಹಿನ್ನೆಲೆಯಲ್ಲಿ ಸದ್ಯ ಈಗ ಎಲ್ಲಾ ರೀತಿಯಾದಂತಹ ಬಂದೋಬಸ್ತ್ಗಳನ್ನ ಮಾಡ್ಕೊಳ್ಳೋಕೆ ಪೊಲೀಸರು ಕೂಡ ಬಂದು ಸ್ಥಳ ವೀಕ್ಷಣೆಯನ್ನ ಮಾಡಿದ್ದಾರೆ. ಯಾವ ರೀತಿಯಾದಂತಹ ಏನು ಸಕಲ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅನ್ನೋದು ಕೂಡ ಕುಟುಂಬಸ್ಥರು ಮತ್ತೆ ಪೊಲೀಸರು ಕೂಡ ಚರ್ಚಿಸಿ ಈ ಒಂದು ಅಂತ್ಯಕ್ರಿಯೆಯನ್ನ ಮಾಡೋದಕ್ಕೆ ನಾಳೆ ಅಂದ್ರೆ ನಾಳೆ ಹನ್ನೊಂದುವರೆಗೆ ಈ ಒಂದು ಗ್ರಾಮದಲ್ಲಿ ಬಿ.ಸರೋಜಾದೇವಿಯರ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳು ಕೂಡ ಮಾಡ್ತಾ ಇರುವಂತದ್ದು. S Raju, guarantee news, Ramanagara.
ನೋಡಿ, ನಾನು ಈಗಷ್ಟೇ ಹೇಳ್ತಾ ಇದ್ದೆ, ತನ್ ಮತ್ತು ತಾಯಿ ಮತ್ತು ಮಗಳ ಬಾಂಧವ್ಯ ಯಾವ ರೀತಿಯಾಗಿ ಇತ್ತು ಅಂತ ನಾವು ನೋಡ್ತಾ ಹೋಗೋದಾದರೆ, ಅವರ ದಾಂಪತ್ಯ ಜೀವನಕ್ಕೆ ಅವರು ಕಾಲಿಟ್ಟಂತಹ ಸಂದರ್ಭದಲ್ಲಿ ಅವರ ತಾಯಿನೂ ಕೂಡ ಮಗಳ ಹನಿಮೂನ್ಗೆ ಹೋಗಿದ್ರಂತೆ. ಅವರ ಜೊತೆ ಹಠ ಹಿಡಿದು ಅವರೂ ಕೂಡ ಹೋಗಿದ್ರಂತೆ. ಯಾಕೆ ಅಂತಂದರೆ ತಾಯಿ ಹೇಳಿದ ಸೀರೆನೇ ಹಾಕ್ಕೊಳ್ಬೇಕು ಅನ್ನೋದು ತಾಯಿಯ ಹಠ ಕೂಡ ಆಗಿತ್ತಂತೆ. ಮತ್ತು ಅವರಿಬ್ಬರ ಬಾಂಧವ್ಯ ಅಮ್ಮ ಮಗಳ ರೀತಿಯಾಗಿರ್ಲಿಲ್ವಂತೆ, ಫ್ರೆಂಡ್ಸ್, ಯಾವಾಗಲೂ ಫ್ರೆಂಡ್ಸ್ ರೀತಿಯಾಗಿ ಇರ್ತಾ ಇದ್ರಂತೆ. ನಾನು ಅವಳ ಜೊತೆ ಇರಲೇಬೇಕು ಅಂತ ಹೇಳಿ ತಾಯಿನೂ ಕೂಡ ಇವರಿಬ್ಬರ ಮದುವೆಯಾದ ನಂತರ ಹನಿಮೂನ್ಗೆ ಹೋಗುವಂತಹ ಸಂದರ್ಭದಲ್ಲಿ ಹೋಗಿದ್ರು ಅನ್ನುವಂತಹ ಕೂಡ ಹೋಗಿದ್ರು ಅನ್ನುವಂತಹ ಮಾತನ್ನು ಅವರೇ ಸ್ವತಃ ಖುದ್ದು ಹೇಳಿಕೆಯನ್ನು ಕೊಟ್ಟಿದ್ದಂಥದ್ದನ್ನು ನಾನು ಕೂಡ ಗಮನಿಸಿದ್ದೇನೆ.
ನನ್ನ ಡ್ರೆಸ್ಸು ಮತ್ತು ಸ್ಟೈಲ್ ಎಲ್ಲವೂ ಕೂಡ ತಾಯಿ ಹೇಳ್ದಾಗೆ ಕೇಳಬೇಕಾಗಿತ್ತು. ಸೊ ನಾನು ಲವ್ ಮಾಡಬಾರ್ದು ಅನ್ನೋದು ಕೂಡ ಅವರ ತಲೆಯಲ್ಲಿತ್ತು. ಮತ್ತು ನಮ್ಮ ಸಾಂಪ್ರದಾಯಿಕವಾಗಿ ಅಂದರೆ ಗೌಡ್ರ ಜಾತಿಯಲ್ಲಿ ಮದುವೆ ಆಗಬೇಕು ಅಂತ ಕೂಡ ಅವ್ರು ಹೇಳಿದ್ರು. ನಮ್ಮ ಅಕ್ಕ, ಭಾವ, ತಾಯಿ ಗಡಿ ದಾಟಿ ಲವ್ ಮಾಡೋದು ಸಾಧ್ಯವೇ ಇರಲಿಲ್ಲ ಅಂತ ಹೇಳಿ ಸರೋಜಮ್ಮ ಅವರು ಕೂಡ ಒಂದು ಇಂಟರ್ವ್ಯೂನಲ್ಲಿ ಹೇಳಿದಂತಹ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಸರೋಜಾದೇವಿ ಅವರು ಸೂಪರ್ ಸ್ಟಾರ್ ಆಗಿದ್ದಂತಹ ಟೈಮ್ನಲ್ಲೇ ಸಾಕಷ್ಟು ಸಿನಿಮಾಗಳು ಕೂಡ ಲೈನ್ನಲ್ಲಿ ಇದ್ದರೂ ಕೂಡ ಅವರು ಮದುವೆ ಆಗಿದ್ರು ಅನ್ನುವಂತಹ ಮಾತುಗಳನ್ನು ಅವರೇ ಸ್ವತಃ ಖುದ್ದು ಹೇಳ್ಕೊಂಡಿದ್ದಾರೆ. ಶ್ರೀಹರ್ಷ ಅವರು ಜರ್ಮನಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿ ಕೆಲಸವನ್ನು ಮಾಡ್ತಾಯಿದ್ರು. ನೀವು ಸ್ಟಾರು, ನನ್ನ ಮದುವೆ ಆಗೋದು ಓಕೆನಾ ಅಂತ ಎಲ್ಲ ಪ್ರಶ್ನೆ ಮಾಡಿದರು. ಆ ಸಂದರ್ಭದಲ್ಲಿ ಮನಸಾಕ್ಷಿ ವಿರೋಧ ನಡ್ಕೊಳ್ಬೇಡ ಅಂತ ಹೇಳಿ ಹರ್ಷ ಅವ್ರು ಕೇಳಿದ್ರಂತೆ ಆ ಸಂದರ್ಭದಲ್ಲಿ. ಆಗ ಅವರ ತಾಯಿ ಇದ್ದಾರಲ್ಲ, ಅವರು ಕಣ್ಸನ್ನೆ ಮಾಡಿದ್ರಂತೆ, ಓಕೆ ಅಂತ ಹೇಳು ಹೇಳು ಅಂತ ಹೇಳಿ ಅವರು ಸನ್ನೆ ಮಾಡಿದ್ದಕ್ಕೆ ಒಪ್ಕೊಂಡಿದ್ರಂತೆ. ಮನೆಯಲ್ಲಿ ಮನೆಯಲ್ಲೇ ನಿಶ್ಚಿತಾರ್ಥ ಆಯಿತು. ಮತ್ತು ಬೆಂಗಳೂರಿನಲ್ಲಿ ನಡೆಯದೇ ಇರೋಷ್ಟು ಅದ್ಧೂರಿಯಾಗಿ ಮದುವೆ ಕೂಡ ಆಯಿತು. ನೋಡಿ, ಎಲ್ಲಿಯೂ ಕೂಡ ಅವರ ಜೀವನ ಶೈಲಿ ಇದೆಯಲ್ಲ, ಎಲ್ಲಿಯೂ ಕೂಡ ಮೇಲು ಅಥವಾ ಅಪ್ ಆ್ಯಂಡ್ ಡೌನ್ಸ್ಗಳೇನಿದೆಯಲ್ಲ ಎಲ್ಲವೂ ಕೂಡ ಸಕ್ಸಸ್ಸನ್ನು ಕಂಡಂತಹ ಮೇರು ನಟಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಒಳ್ಳೆಯ ತಂದೆ ತಾಯಿ, ಒಳ್ಳೆಯ ತಂದೆ ತಾಯಿಯ ಮಾರ್ಗದರ್ಶನ ಮತ್ತು ದಾಂಪತ್ಯ ಜೀವನ ಎಲ್ಲವೂ ಕೂಡ ಸುಖಮಯವಾಗಿತ್ತು. ಎಲ್ಲವನ್ನೂ ಕೂಡ ಅನುಭವಿಸಿದ್ದಾರೆ. ಯಾವುದೇ ಒಂದು ತನ್ ತೊಂದರೆಗಳು, ತ್ರಾ ತಾಪತ್ರಯಗಳು ಇದ್ಯಾವುದೂ ಕೂಡ ಅವರನ್ನು ಹುಡ್ಕೊಂಡು ಹೋಗಿಲ್ಲ. ಬಹಳ ತುಂಬ ಚೆನ್ನಾಗಿ ಅವರು ಜೀವನವನ್ನು ನಡೆಸ್ಕೊಂಡು ಬಂದಿದ್ದಾರೆ, ಸುಖಿ ಜೀವನವನ್ನು ನಡೆಸಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ನೋಡಿ, ಹರ್ಷ ಅವರನ್ನು ಹನಿಮೂನ್ಗೆ ಕಳಿಸಿದಂತಹ ಸಂದರ್ಭದಲ್ಲಿ ಅವ್ರ ತಾಯಿ ಹೇಳಿದ್ರಂತೆ, ನಾನು ಕೂಡ ಹೋಗ್ತೀನಿ, ನನ್ನ ಮಗಳು ಯಾವ ಸೀರೆ ಧರಿಸ್ಬೇಕು ಅಂತ ನಾನೇ ಹೇಳಬೇಕು, ನಾನೇ ಕಾಫಿ ತಿಂಡಿ ಕಳಿಸ್ಬೇಕು ಅಂತ ಕೂಡ ಹೇಳಿದ್ರಂತೆ. ಅದರಂತೆ ಅವರು ಹನಿಮೂನಿಗೆ ಹೋದಂತಹ ಸಂದರ್ಭದಲ್ಲಿ ಬೇರೆ ಬೇರೆ ರೂಮ್ಗಳನ್ನು ಬುಕ್ ಮಾಡಿಕೊಂಡ್ರು. ತಾಯಿಯನ್ನೂ ಕೂಡ ಆ ಜೊತೆಗೆ ಕರ್ಕೊಂಡು ಹೋಗಿದ್ರಂತೆ. ಮತ್ತು ನೋಡಿ, ಶ್ರೀ ಹರ್ಷ ಅವರಿಗೆ ಹೃದಯ.